ಓ ದೊಡ್ಡ ಮನೆಯವರೇ ನಮಸ್ಕಾರ. So hey guys, welcome to the vlog. So ಇವತ್ತು ಎಕ್ಸಾಮ್ ಇದೆ. ಎಕ್ಸಾಮ್ ಮುಗಿಸ್ಕೊಂಡು ಇಲ್ಲ ಫಸ್ಟ್ ಒಂದು ಫಂಕ್ಷನ್ ಇದೆ.
ಯಾವನೋ ಇವನು.
ಫಂಕ್ಷನ್ ಮುಗಿಸ್ಕೊಂಡು ಎಕ್ಸಾಮ್ ಹೋಗ್ತಾ ಇದ್ದೀವಿ. So let's go. Outfit ನೋಡ್ರಿ, ಹಬ್ಬ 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 ಹಬ್ಬ, ಫುಲ್ ಮಿಂಚಿಂಗು. ಏನ್ರಿ ತರುಣ್, ಫುಲ್ ಖುಷ?
ಎಕ್ಸಾಮ್ ಇದೆ ಬ್ರೋ, ಓದ್ಬೇಕು.
<laughs> ನಮಗೂ ಎಕ್ಸಾಮ್ ಇದೆ ಬ್ರೋ. ಎಕ್ಸಾಮ್ಗೆ ಏನೂ ಓದಿಲ್ಲ, ನಿನ್ನೆ ನೈಟ್ ಒಂದು ಚಾಪ್ಟರ್ ಅಷ್ಟೇ ಓದಿರೋದು.
ಅದೇ ಖುಷಿಲಿ ಒಂದು ಫಂಕ್ಷನ್ ಹೋಗ್ಬಿಟ್ಟು ಎಕ್ಸಾಮ್ ಬರೆಯಕ್ಕೆ ಹೋಗೋಣ. ಓಕೆ,
ಬಾರಿಸ್ಬಿಟ್ಟು ಆಮೇಲೆ ಎಕ್ಸಾಮ್ ಬರೆಯಕ್ಕೆ ಹೋಗೋಣ. ಸೊ ಒಕಡಿಯಲ್ಲಿ ಆನೆ ಬಂದಿತ್ತು, ಅದು ನೋಡ್ಸಿದ್ ಒಬ್ರು, ಅವ್ರು ಯಾರು ಅಂತ ಈಗ ಹೋಗ್ತಾ ಇದ್ದೀವಿ, ತೋರಿಸ್ತೀವಿ ಬನ್ನಿ.
Let's go.
ಇವರೇ ಒಕ್ಕಡಿಯಲ್ಲಿ ಆನೆ ಬಂದಿತ್ತು, ಅದು ನೋಡಿಸಿದವರು.
ಮೀಟರ್ ಬೇಕು, ಮೀಟರ್ ಮೀಟರ್.
ಹಾಯ್ ಹೇಳ್ರಿ ಮಂಜ.
ಹಾಯ್.
ಏ ಹಾ, ಹೋಗೋಣ ಹೋಗೋಣ. ಮೆಡಿಕಲ್ ಏನು ಬೆಳಗ್ಗೆ ಬೆಳಗ್ಗೆ ಮೆಡಿಕಲ್ ಏನಕ್ಕೆ?
ಬೋರೋ ಪ್ಲೇಸ್.
ಬೋರೋ ಪ್ಲೇಸಾ ಇಲ್ಲ ಬೇರೆ ಪ್ಲೇಸಾ? ಬ್ಯೂಟಿ ಕೇರ್ ತಗೊಳಕ್ಕೆ ನಿಲ್ಸಿದ್ದು, ಬೇರೆ ಏನೂ ಇಲ್ಲ. ಮಂಜ, ಎಲ್ಲಿಗೆ ಪಯಣ?
ಪಯಣ ಬತ್ಸಂದ್ರ.
ಹಾ, ಬಚ್ಚಂದ್ರ ಏನಕ್ಕೆ?
ಆಫ್ಟರ್ ಬತ್ಸಂದ್ರ. ಬಾರ್ಸಕ್ಕೆ. ಸ್ವೀಟು.
ನಮ್ಮ ಬಾಲಕೃಷ್ಣ ಅವ್ರು ಸಿಕ್ಕವ್ರೆ.
Hi bro.
Hi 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 hi.
ತಗೋ ಬ್ರೋ.
ಏನ್ ಬ್ರೋ ಸಮಾಚಾರ?
ಬೂಮರ್ ಇಲ್ವಾ?
ಎಲ್ಲಿಗೆ ಬ್ರೋ ಪಯಣ ಅಂಕೋಲ್?
ಪಯಣ ಇಲ್ಲೇ ಬ್ರೋ, ಹಿಂದೆ ಬನ್ನಿ.
ಆಟೋ ಗ್ಯಾಂಗ್ ತುರ್ಕೊಂಡೈತೆ ಒಳಗಡೆ. ಏನಾ
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ದನ ದನ ತುಂಬ್ಕೊಂಡವ್ರೆ.
ಎಲ್ಲ ಒತ್ತಾಂದಾರ ಅಂಶದವರು.
ಗೈಸ್, ಇವರು ಶೂ ಬಿಚ್ಚಕ್ಕೆ ಅಳ್ತವ್ರೆ. ಶೂ ಬಿಚ್ಚಬೇಕು, ಹಾಕ್ಕೊಬೇಕು. ಇವನು ಮಂಜ ರೋಸ್ ಹೋಗ್ಬಿಟ್ಟು ಅವನು. ಮಂಜುನಾಥ್ VS Okkodi, ಆನೆ ಮಂಜುನಾಥ್, IGX wicket Sam, Balakrishna RR. ನಾವಿಲ್ಲಿ ಗೃಹ ಪ್ರವೇಶಕ್ಕೆ ಬಂದಿದ್ದೀವಿ.
ಸೊ ಗಾಯ್ಸ್, ಬಾರಿಸ್ಬಿಟ್ಟು ಎಲ್ಲರೂ ತೋಟಕ್ಕೆ ಒಂದು ರೌಂಡ್ ಹಾಕೋಣ ಅಂತ ಬಂದ್ವಿ. ನಮ್ಮ ಬಾಲು ನೋಡಿದ್ರೆ ಮೇಲ್ಗಡೆ ಹತ್ಬಿಟ್ಟವ್ರೆ ಎಳ್ನೀರು ಕೀಳಕ್ಕೆ.
ಬಾಲು ಆಯಳಪ್ಪ, ಬಾಲು ಅಲ್ಲಿಂದ ಅಲ್ಲಾಡ್ಸಪ್ಪ ತೆಂಗಿನಕಾಯಿನ. ಇಲ್ಲಿ ಫೋಟೋ ಶೂಟ್ ಬೇರೆ ಓಡ್ತೈತೆ.
ಹೆಂಗ್ ನಿಂತಿದೀವಿ ನೋಡು.
ಬಂದ್ಬಿಡ.
ಎಷ್ಟು? ಎರಡು,
ಐದು ನೈರ.
ಬಾರೋ ಸಾಕು.
ಏ ಏನೋ ಮಾಡ್ತಿದ್ಯಾ ಕಳ್ಳ, ಬರ. ಇವಳಿಗೆ ಇವಾಗ ಗೊತ್ತಾಗೈತೆ ಇಷ್ಟೊತ್ತು ಏನ್ ಮಾಡ್ಬೇಕು.
ಎರಡನೇ ಸತಿ ಬಾರಿಸ್ಬಿಟ್ಟು ಖಾಲಿ ಆಗ್ಬಿಟ್ಟೈತೆ.
ತುಂಬಾ ಊಟ ಮಾಡಿ ನಾಚ್ಕೊಂಬಿಡಿ.
ನನ್ನ ಮಕ್ಕಳು ಇನ್ನೂ ತಿಂತವ್ರೆ. ಬರ್ದಿದ್ದೀರಾ? Buldology.com. ಓಹ್ bro, ಏನು ಬರ್ದ್ರಿ?
ಲೀಡರ್ಶಿಪ್ ನ ಲೀಡರ್ ಸಕ್ಸಸ್ ಪ್ಲಾನಿಂಗ್ ಆಗ್ತಾರೆ ನಲ್ಲಿ.
ಲೇ ಲೀಡರ್ಶಿಪ್ ಅದು ಎಲ್ಲ ಊಟ ಮಾಡಿರೋ ತಿಂಡಿ ಮಾಡಿರೋದು ಗೃಹಪ್ರವೇಶದಲ್ಲಿ.
ನಾವು ನಮ್ಮ ಮನ್ಸು.
ನಾನು 17 ಪೇಜ್ ಬರ್ದಿದ್ದೀನಿ.
17 ಪೇಜ್?
11. 11.
ಏನ್ ಕಿತ್ತಿದ್ರು ಆ ಥರ?
ನಾವು ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು.
ಮನ್ಸು ತುಂಬಾ ಒಳ್ಳೇದ್ ಮಾಡ್ತಾರೆ.
ಎಕ್ಸಾಮ್ ಎಲ್ಲ ಯಾಕೆ ಏನಂತೀರಾ?
ಮರ ಯಾಕೆ, ಎಕ್ಸಾಮ್ ಯಾಕೆ?
ಎಕ್ಸಾಮ್ ಯಾಕೆ?
क्वेश्चन पेपर क्या है कि पूरा राउंड राउंड मारे।
ಹೆಂಗ್ ಬರದ್ರಿ ಮಂಜ?
ತುಂಬಾ
ಸಿಂಬಾ ಸಿಂಬಾ ಸಿಂಬಾ. ಓ ಬಾಲಕೃಷ್ಣ, ಏನ್ರಿ ಬರುದ್ರಿ?
ಎಕ್ಸಾಮ್ ಬರ್ದೆ ಮಚ್ಚ.
ಎಕ್ಸಾಮ್. ಕ್ಯಾ ಕ್ಯಾ ಕ್ಯಾ?
ಅದ್ರ ಜೊತೆಗೆ ಒಂದ್ ನಾಲ್ಕೈದು ಎಕ್ಸ್ಟ್ರಾ ಹಾಕೊಂಡಿರೋದಷ್ಟೇ ನಾನು. ಆಮೇಲೆ ಕ್ವಶನ್ ಅಲ್ಲಿ ಅದೇನೋ ಕೊಟ್ಟಿರ್ತಾರಲ್ಲ, ಅದೆಲ್ಲ.
ಸನ್ ಕಿಸ್. ಮಸ್ತಾಗಿ.
16 ಪೇಜ್ ಬರ್ದು.
13 ಪೇಜಸ್.
16.
ಯಾರು?
16.
Hats up to you sir, hats up to you.
ಅಬ್ಬುಲಾಜಿ ಅಬ್ಬುಲಾಜಿ.
Booklet ಅಲ್ಲಿ ಎಷ್ಟು ಪೇಜ್ ಬರೋದು?
ಬುಕ್ಲೆಟ್ ಅಲ್ಲ ಎಷ್ಟು ಬರುತ್ತಾ?
ಎಷ್ಟು? 36 ಪೇಜಸ್. 36. ನಾನು 38 ಪೇಜ್ ಬರ್ತಿದ್ದೀನಿ.
ಯಾರು?
ಇವನ್ ಪೇಪರ್ ಡಿಟ್ಟೋ ಪೇಪರ್ ಒಂದು ಯಾರ್ದು?
ಮಂಜುಂದು. ಫುಲ್ ಚಿತ್ತಾಲ್ ಪತಾಲ್ ಮಾಡಿರೋದು. ಏನ್ ಮಾಡೋನೆ ಅಂದ್ರೆ ಸೆಂಟ್ರ್ 12 ಮಾರ್ಕ್ಸ್ ಕ್ವಶನ್ ಅಲ್ಲಿ
ಚಟಾಪಟ ಅಂತ ಹೇಳಿ ಬರ್ದಿರೋದು ಅವನು.
ಚಟಾಪಟ ಚಟಾಪಟ ಬರ್ದಿಕ್ಕಿರೋದು ಅಣ್ಣ.
ಸೊ ಗಾಯ್ಸ್, ಮನೆಗೆ ಬಂದು ರೀಚ್ ಆಗಾಯಿತು. Full hectic day. ಅಂದರೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಬಾಯ್.